ನಮಸ್ಕಾರ ಎಲ್ರಿಗೂ, welcome back to my channel. ತುಂಬ ದಿನಗಳ ನಂತರ ನಾನು ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ಇದು ನೋಡಿ ಈರುಳ್ಳಿ, ಹಳೆ ವಿಡಿಯೋಸ್ನಲ್ಲಿ ನೋಡಿದ್ರಿ ನಾನು. ಈರುಳ್ಳಿಗೆ ಆ್ಯಕ್ಚುಲಿ ಮೊಳಕೆ ಬಂದಿತ್ತು ಅಂತ ಇಲ್ಲಿ ತಂದು ಹಾಕಿದ್ದೆ ಸ್ಪ್ರಿಂಗ್ ಅನಿಯನ್ಸ್ಗೋಸ್ಕರ. ಇಲ್ಲಿ ನೋಡಿ ಈರುಳ್ಳಿ ಚೆನ್ನಾಗಿ ದೊಡ್ಡದಾಗಿದೆ, ಇದು ಹಾರ್ವೆಸ್ಟ್ ಮಾಡಿಕೊಂಡೆ. ಆ್ಯಕ್ಚುಲಿ ಈ ವಿಡಿಯೋನಲ್ಲಿ ನಾನು ಆಲ್ಮೋಸ್ಟ್ ಮೂರು ದಿನದ ಕ್ಲಿಪ್ಪಿಂಗ್ನ ಹಾಕ್ತಾ ಇದ್ದೀನಿ ಒಟ್ಟಿಗೆ, because ಚಿಕ್ಕ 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 ಕ್ಲಿಪ್ಪಿಂಗ್ ಇರೋದ್ರಿಂದ ಒಂದೊಂದಕ್ಕೆ ಒಂದೊಂದು ವಿಡಿಯೋ ಮಾಡಲಿಕ್ಕೆ ಆಗೋದಿಲ್ಲ. ಹಾಗಾಗಿ ಸೊ ಈರುಳ್ಳಿ ರಿಮೂವ್ ಮಾಡ್ಕೊಂಡ್ಮೇಲೆ ಅದು ಅಲ್ಲಿ ನಾನು ಪಾಲಕ್ ಸೊಪ್ಪಿನ ಬೀಜ ಹಾಕಿದ್ದೀನಿ. ಇಲ್ಲಿ ನೋಡಿ ಇದು ಒಂಥರ ಶೋ ಫ್ಲವರ್ ಅನ್ಸುತ್ತೆ, ಇದ್ರ ಹೆಸರು ನಂಗೆ ಕರೆಕ್ಟಾಗಿ ಗೊತ್ತಿಲ್ಲ. ಸುಗಂಧರಾಜ ಹೂವಿಂದು ಬಲ್ಬ್ಸ್ ನಾನು ತರಿಸಿದ್ದೆ, ನಾನು ಅದು ಅಂದ್ಕೊಂಡು ಹಾಕಿದ್ದೆ. ಆಲ್ಮೋಸ್ಟ್ ಆಫ್ಟರ್ ಟೂ ಇಯರ್ಸ್ ಆ ಹೂವಾಗಿದೆ. ಆ್ಯಂಡ್ ಇದು ಪಾಲಕ್ ಬೀಜ, ಅದು ಹಾಕಿದ್ದೀನಿ ಆ್ಯಕ್ಚುಲಿ ಒಂದು ಟಬ್ಬಿಗೆ. ಆ್ಯಂಡ್ ಇದು ಮೆಣಸಿನ್ಕಾಯಿ ಗಿಡ, ಇದೇ ಗ್ರೋ ಬ್ಯಾಗ್ನಲ್ಲಿ ಒಂದು ಏಳು ಮೆಣಸಿನ್ಕಾಯಿ ಗಿಡ ಆಗಿತ್ತು. ನೋಡಿ ದೊಡ್ಡ ದೊಡ್ಡದು ಮಾತ್ರ ಅದರಲ್ಲೇ ಬಿಟ್ಟಿದ್ದೀನಿ. ಅದಕ್ಕಿಂತ ಸ್ವಲ್ಪ ಚಿಕ್ಕ ಗಿಡಗಳನ್ನ ನಾನು ಬೇರೆ ಗ್ರೋ ಬ್ಯಾಗ್ಸ್ಗೆ ನಾನು ಟ್ರಾನ್ಸ್ಫರ್ ಮಾಡಿದ್ದೀನಿ. ಇಲ್ಲಿ ನೋಡಿ ಇಲ್ಲಿ ಮೂರು ಗಿಡ ಇದೆ, ಇನ್ನೂ ಎರಡು ಗಿಡ ಬೇರೆ ಗ್ರೋ ಬ್ಯಾಗ್ಗೆ ಹಾಕಿದ್ದೀನಿ. ಆ್ಯಂಡ್ ಇದು ನೋಡಿ ಚಿಕ್ಕ ಮೊಗ್ಗಾಗಿದೆ ರೋಸ್ ಗಿಡದಲ್ಲಿ. ಸೊ ಈ ಸಲ ಒಂದು ಐದು ಮೆಣಸಿನ್ಕಾಯಿ ಗಿಡ ಇದೆ. ನೆಕ್ಸ್ಟ್ ಟೊಮೆಟೊ ಸಾಪ್ಲಿಂಗ್ಸ್ ಎಲ್ಲ ರೆಡಿ ಮಾಡ್ಕೊಬೇಕು. ಆ್ಯಂಡ್ ಇದು ಶುಂಠಿ. ಶುಂಠಿ ಏನಾಗಿದೆ ಅಂದರೆ ನೋಡಿ ಅದ್ರ ಪಕ್ಕ ಮೆಣಸಿನ್ಕಾಯಿ ಗಿಡ ಇದೆ. ಸೊ ಅದ್ರ ಪಕ್ಕನೇ ಇರೋದ್ರಿಂದ ಈ ಶುಂಠಿ ನೀಟಾಗಿ ಹಾರ್ವೆಸ್ಟ್ ಮಾಡ್ಕೊಬೇಕು, ಇಲ್ಲ ಅಂದರೆ ಮೆಣಸಿನ್ಕಾಯಿ ಗಿಡದ ರೂಟ್ಸ್ ಡಿಸ್ಟರ್ಬ್ ಆಗುತ್ತೆ. ಹಾಗಾಗಿ. ಆ್ಯಂಡ್ ಇದು ಮಲ್ಬರಿ ಪ್ಲ್ಯಾಂಟ್, ಟೋಟಲ್ ಮೂರು ಇದೆ, ಕಟ್ಟಿಂಗಲ್ಲೇ ಬಂದಿರೋದು. ಇದೇ ಗ್ರೋ ಬ್ಯಾಗಲ್ಲಿ ಎರಡಿದೆ, ಇನ್ನೊಂದು ಗ್ರೋ ಬ್ಯಾಗಲ್ಲಿ ಒಂದಿದೆ. ಇಷ್ಟು ದಿನ ವೀಡಿಯೋ ಮಾಡದೇ ಇರೋಕ್ಕೆ ಮೇಜರ್ ರೀಸನ್ ಏನು ಅಂದರೆ ಒಂದು ಸ್ವಲ್ಪ ನೀರಿನ ಸಮಸ್ಯೆ ಕೂಡ ಆಗಿಬಿಟ್ಟಿತ್ತು. ಸೊ ಹೊಸ ಗಿಡಗಳು ಹಾಕಿದರೆ ಅದಕ್ಕೆ ತುಂಬ ಚೆನ್ನಾಗಿ ನೀರೆಲ್ಲ ಹಾಕಬೇಕಾಗತ್ತೆ. ಸೊ ಈ ಇರೋ ಗಿಡಗಳಿಗೆ ಸ್ವಲ್ಪ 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 ನೀರು ಹಾಕ್ಕೊಂಡು ಇಷ್ಟುವರೆಗೂ ಮೇಂಟೈನ್ ಮಾಡಿದೆ. ಇದು I think ಕರ್ಬೂಜ ಹಣ್ಣಿನ ಗಿಡ ಅಥವಾ ಮಂಗಳೂರು ಸೌತೆ ಗಿಡ. ಇಲ್ಲಿ ನೋಡಿ ನಾನು ಪ್ರೀವಿಯಸ್ ಆಗಿ ತೋರಿಸಿದ್ನಲ್ಲ, ಆ ಬೀಜಗಳನ್ನ ಹಾಕಿದ್ದೆ. ಬಿಸಿಲು ವಿಪರೀತ ಇರೋದ್ರಿಂದ ನೀಟಾಗಿ ಜರ್ಮಿನೇಟ್ ಕೂಡ ಆಗಿಲ್ಲ. ಅದು ಪಾಲಕ್ ಸೊಪ್ಪು. ಆ್ಯಂಡ್ ಇದು ಸೇವಂತಿಗೆ. ಎಲ್ಲ ಗ್ರೋ ಬ್ಯಾಗ್ನಲ್ಲೂ ಈ ಥರ ಅಡಿಷ್ನಲ್ ಆಗಿ ಬೇರೆ ಬೇರೆ ಗಿಡಗಳೆಲ್ಲ ಬಂದ್ಬಿಟ್ಟಿತ್ತು. ಸೊ ಅದೆಲ್ಲ ಇವಾಗ ಇವತ್ತು ರಿಮೂವ್ ಮಾಡ್ಕೊಂಡಿದ್ದೀನಿ, ಹೊಸ ಸೀಡ್ಸ್ ಹಾಕಬೇಕು ಅಂತ. ಆ್ಯಂಡ್ ಇದು ಮೆಣಸಿನ್ಕಾಯಿ ಗಿಡ, ಹಳೆ ಮೆಣಸಿನ್ಕಾಯಿ ಗಿಡ. ಇವಾಗ ತುಂಬ ಹೂವು ಆಗ್ತಾ ಇದೆ actually. Within a month actually yield ಬರುತ್ತೆ. ಸೊ ಈ ಕ್ಲೀನ್ ಮಾಡ್ಕೊಂಡಿರೋದ್ರಿಂದ ಗ್ರೋ ಬ್ಯಾಗ್ಸ್ ಎಲ್ಲ ಕೆಳಗಡೆ ತುಂಬ ಮಣ್ಣು ಗಿಡ ಎಲ್ಲ ಉದುರಿದೆ. ಸೊ ನೋಡಿ ಎಲ್ಲ ಗ್ರೋ ಬ್ಯಾಗ್ಸ್ನಲ್ಲೂ ಆಲ್ಮೋಸ್ಟ್ ಗಿಡಗಳನ್ನ ರಿಮೂವ್ ಮಾಡ್ಕೊಂಡಿದ್ದೀನಿ. ಸೊ ನಾಳೆ ಹೊಸ ಗಿಡಗಳನ್ನ ಹಾಕ್ಬೋದು. ಮಳೆ ಕೂಡ ಸ್ಟಾರ್ಟ್ ಆಗಿಬಿಡ್ತು. ಸೊ ಗ್ರೋ ಬ್ಯಾಗ್ಸ್ ಕ್ಲೀನ್ ಮಾಡುವಾಗ ಅದರೊಳಗಿದ್ದಿದ್ದು ಅರಿಶಿನ, ಶುಂಠಿ ಏನೇನು ಉಳಿದಿತ್ತೋ ಅದೆಲ್ಲ ಆ್ಯಕ್ಚುಲಿ ಸಿಕ್ತು ನೋಡಿ. ಇದಕ್ಕೆ ಹಾಕ್ಕೊತಾ ಇದ್ದೀನಿ. ಕಡಲೆ ಬೀಜದ ಗಿಡ ಕೂಡ ಇತ್ತು, ಅದು ಕೂಡ ಸ್ವಲ್ಪ ಇತ್ತು.
ಸೊ ನಾಳೆ ನಾನು ಯಾವುದು ಆ ಗಿಡಗಳನ್ನ ಹಾಕ್ತೀನಿ ಅಂತ ನಾನು ನಮಗೆ ನೆಕ್ಸ್ಟ್ ವೀಡಿಯೋನಲ್ಲಿ ತೋರಿಸ್ತೀನಿ. ಇನ್ಮೇಲೆ ಸ್ವಲ್ಪ ರೆಗ್ಯುಲರ್ ಆಗಿ ವೀಡಿಯೋ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಇಲ್ಲಿ ನೋಡಿ, ಅದು ಜೊತೇಲಿರೋದು ಈಗ ರಿಮೂವ್ ಮಾಡ್ಕೊಂಡಲ್ಲ ಆ ಗಿಡಗಳು, ಇಷ್ಟೊಂದು ವೇಸ್ಟ್ ಗಿಡ ಇತ್ತು, ಇವತ್ತೆಲ್ಲ ರಿಮೂವ್ ಮಾಡ್ಕೊಂಡಿದ್ದೀನಿ. ಸೊ ಹೊಸ ಗಿಡಗಳಿಗೆ ಸ್ವಲ್ಪ ಜಾಗ ಆಗತ್ತೆ ಅಂತ ನೋಡಿ, ಹುಲ್ಲೆಲ್ಲ ಒಣಗಿರೋದೆಲ್ಲ ಇತ್ತು. ಸೊ ನಾಳೆ ಸ್ವಲ್ಪ ಮೆಂತ್ಯ ಹಾಕಬೇಕು ಅಂದ್ಕೊಂಡಿದ್ದೀನಿ. ಆಮೇಲೆ ಬದನೆ ಗಿಡಗಳು ಆ್ಯಕ್ಚುಲಿ ಇಲ್ಲ, ಅದನ್ನು ಹಾಕಬೇಕು ಅಂದ್ಕೊಂಡಿದ್ದೀನಿ. ಇದು ಚೆಂಡು ಹೂವು ಯೆಲ್ಲೋ ಕಲರ್, ಸ್ವಲ್ಪ ಬೇರೆ ವೆರೈಟಿ ಆಗಿರೋದ್ರಿಂದ ಇಟ್ಕೊಂಡಿದ್ದೀನಿ. ಬೇರೆ ಎಲ್ಲ ಚೆಂಡು ಹೂವಿನ ಗಿಡನೂ ನಾನು ರಿಮೂವ್ ಮಾಡ್ಕೊಂಡಿದ್ದೀನಿ. ಆ್ಯಂಡ್ ಈ ಹೊಸ ಮೆಣಸಿನ ಗಿಡದಲ್ಲೂ ಹೂವು ಆಗ್ತಾ ಇದೆ ನೋಡಿ. ಆ್ಯಂಡ್ ಇಲ್ಲೊಂದು ರೋಸ್ ಇದೆ, ಇದನ್ನು ಕೂಡ ಹಾರ್ವೆಸ್ಟ್ ಮಾಡ್ಕೊತೀನಿ. ಸೊ ಇನ್ನು ಮಿಕ್ಕ ಯಾವ್ಯಾವ ಪ್ಲಾಂಟ್ಸ್ ಅಥವಾ ಸೀಡ್ಸ್ ಹಾಕ್ತೀನಿ ನಾನು ನೆಕ್ಸ್ಟ್ ವೀಡಿಯೋನಲ್ಲಿ ತೋರಿಸ್ತೀನಿ. ಈ ಗ್ರೋ ಬ್ಯಾಗ್ನಲ್ಲಿ ತುಂಬ ನೀರು ನಿಂತ್ಕೊತಾ ಇದೆ. ಸೊ I think ಆ ಹೋಲ್ಸ್ ಎಲ್ಲ ಕವರ್ ಆಗಿದೆ ಅನಿಸುತ್ತೆ. ಸೊ ಅದನ್ನೊಂದ್ಸಲ ಚೆಕ್ ಮಾಡ್ಕೊತೀನಿ. ವಿಪರೀತ ಗಾಳಿಗೆ ನೋಡಿ ಈ ಕವರ್ಸು ಪೇಪರ್ಸ್ ಎಲ್ಲ ಇದ್ರೊಳಗೆಲ್ಲ ಬಂದ್ಬಿಟ್ಟಿದೆ. ಸೊ ಇದನ್ನೆಲ್ಲ ನೀಟಾಗಿ ಕ್ಲೀನ್ ಮಾಡಿಕೊಂಡು ಮತ್ತೆ ಹೊಸ ಗಿಡಗಳು ಹಾಕ್ತೀನಿ. ಇದ್ರೊಳಗೆ ಸ್ವಲ್ಪ ಇರುವೆಗಳು ಕೂಡ ಕಾಣ್ತಾ ಇದೆ. ಸೊ ಇದೆಲ್ಲ ಸ್ವಲ್ಪ ಕ್ಲಿಯರ್ ಮಾಡಿದ ಮೇಲೆ ಹೊಸ ಬೀಜಗಳನ್ನ ಹಾಕಬೇಕು ಅಂತ ಅಂದ್ಕೊಂಡಿದ್ದೀನಿ. ಆ್ಯಂಡ್ ಇನ್ನೊಂದು ಮಲ್ಬರಿ ಪ್ಲಾಂಟ್ ಇದು. ಆ್ಯಂಡ್ ಇದರಲ್ಲಿ ಹಿತ್ತಲವರೆಕಾಯಿ ಇನಿಷಿಯಲ್ ಆಗಿತ್ತು. ಸೊ ಹಾಗಾಗಿ ಅದು ಇವಾಗ ಗಿಡ ಎಲ್ಲ ರಿಮೂವ್ ಮಾಡ್ಕೊಳಲ್ಲ, ಒಂದು ಮೂರು ನಾಲ್ಕು ಹಾಗೆ ಬಿಟ್ಟಿದ್ದೆ ಸೀಡ್ಗೋಸ್ಕರ. ನೋಡಿ ಅದೆಲ್ಲ ಕೆಳಗೆ ಬಿದ್ದಿದೆ, ಅದೆಲ್ಲ ಕಲೆಕ್ಟ್ ಮಾಡ್ಕೊತಾ ಇದ್ದೀನಿ ಇವಾಗ. ಆ್ಯಂಡ್ ಇದು ಮಲ್ಬರೀಸ್ ಆ್ಯಕ್ಚುಲಿ ಈ ಗಿಡದಲ್ಲಿರೋದು. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. Thank you so much for watching.